ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಮೂವತ್ತೆರಡು. ಸನ್ನಿಧಿಯ ಉಸಿರಾಟ ಏರುಪೇರಾದಂತೆ ಅವನಿಗೆ ಅನಿಸಿತ್ತು. ತಕ್ಷಣವೇ ತನ್ನ ಬಾಯಿಯಿಂದ ಅವಳಿಗೆ ಉಸಿರು ಕೊಡಲು ಅವಳ ಮೇಲೆ ಬಾಗಿ ತನ್ನ ಬಾಯಿಯನ್ನು ಅವಳ ಬಾಯಿಯ ಮೇಲಿಟ್ಟಿದ್ದ ವೇದಾಂತ್. ಅಷ್ಟರಲ್ಲಿ ಸನ್ನಿಧಿ ನಿಧಾನವಾಗಿ ಕಣ್ಣು ತೆರೆದಿದ್ದಳು. ಅವನ ದೇಹ ಅವಳ ದೇಹದ ಮೇಲಿತ್ತು. ಅವನ ಕಣ್ಣುಗಳಿಂದ ಹರಿದ ಕಣ್ಣೀರು ಅವಳ ಕೆನ್ನೆಯ ಮೇಲೆ ಬೀಳಲು ಅವಳು ಮತ್ತೆ ಕಣ್ಣು ತೆರೆದಿದ್ದಳು. ನೀನು ಇಲ್ಲದ್ದೆಲ್ಲ ಯೋಚನೆ ಮಾಡಿ ಈ ಪುಟ್ಟ ತಲೆಗೆ ಯಾಕೆ ಕೆಲಸ ಕೊಡ್ತೀಯಾ? ಆಗ್ಲೇ ಅಮ್ಮ ಕ್ಲಾರಿಫೈ ಮಾಡಿದ್ರಲ್ಲ, ಇನ್ಯಾರದೋ ಬಗ್ಗೆ ಹೇಳಬೇಕಾದ್ದನ್ನ ನಿಮ್ಮ ಅಪ್ಪನ ಬಗ್ಗೆ ಹೇಳಿದ್ದು ಅಂತ ಅವಳನ್ನು ಸಮಾಧಾನಪಡಿಸಲು ಯತ್ನಿಸಿದ ವೇದಾಂತ್. ಸನ್ನಿಧಿಗೆ ಒಬ್ಬ ಅಣ್ಣ ಇರುವ ವಿಚಾರ ವೇದಾಂತ್ ತಾಯಿಯ ಬಳಿ ಹೇಳಿದಾಗಲೇ ಅವರು ಆಶ್ಚರ್ಯ ವ್ಯಕ್ತಪಡಿಸಿದ್ದರು. ನೀನೆಲ್ಲೋ ತಪ್ಪು ತಿಳ್ಕೊಂಡಿದೀಯ. ಜಯರಾಮಣ್ಣನಿಗೆ ಮೊದಲನೆಯವಳು ಮಗಳು ಅಂತ ಹೇಳೋದನ್ನ ಕೇಳಿಸ್ಕೊಂಡಿದ್ದೀನಿ. ಅದನ್ನು ಹೇಳಿದ್ದು ಸನ್ನಿಧಿಯ ಸೋದರತ್ತೆ ಮಧು. ಅವಳು ಮತ್ತು ನಾನು ಚಿಕ್ಕಂದಿನಿಂದಲೂ ಒಟ್ಟಿಗೆ ಆಡಿ ಬೆಳೆದವರು. ಮಾತ್ರವಲ್ಲ, ಒಂದೇ ಕ್ಲಾಸಲ್ಲಿ ಓದಿದವರು. ಸನ್ನಿಧಿ ಹುಟ್ಟಿದಾಗ ನೋಡೋಕೆ ಬಂದ ಮಧು ನಂಗೆ ಸಿಕ್ಕಿದ್ಲು. ಆಗ ಅವಳು ನಮ್ಮ ಅತ್ತಿಗೆಗೆ ಮೊದಲನೇ ಡೆಲಿವರಿ. ತುಂಬಾ ಕಷ್ಟ ಆಯ್ತು, ಹೆಣ್ಣು ಮಗು ಎಂದು ಹೇಳಿದ್ದಾಳೆ. ನಂಗೆ ಸರಿಯಾಗಿ ಜ್ಞಾಪಕ ಇದೆ. ಮತ್ತೆ ಅದ್ಹೇಗೆ ಸನ್ನಿಧಿಗೆ ಒಬ್ಬ ಅಣ್ಣ ಇರೋಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಎಂದು ತಾಯಿ ಅಂದು ಹೇಳಿದ್ದು ಜ್ಞಾಪಿಸಿಕೊಂಡ ವೇದಾಂತ್. ಆದರೆ ಸನ್ನಿಧಿಯ ಮುಂದೆ ಆ ವಿಷಯವನ್ನು ಬಹಿರಂಗಪಡಿಸಲು ಹೋಗಲಿಲ್ಲ. ಹೌದು, ಕುಸುಮಾ ಅವರು ಪ್ರಶ್ನಿಸಿದಂತೆ ಅವಳ ಮನೆಯಲ್ಲಿ ಒಂದು ಗುಟ್ಟಿತ್ತು. ಆದರೆ ಅವಳ ತಂದೆ ತಾಯಿ ಯಾವ ತಪ್ಪನ್ನೂ ಮಾಡಿರಲಿಲ್ಲ. ಬದಲಾಗಿ ತಂದೆ ತಾಯಿಯನ್ನು ಕಳೆದುಕೊಂಡ ಒಬ್ಬ ಅನಾಥ ಹುಡುಗನಿಗೆ ತಂದೆ ತಾಯಿಯ ಪ್ರೀತಿ ವಿಶ್ವಾಸ ಕೊಟ್ಟು ತಮ್ಮ ಮನೆಯ ಮಗನಂತೆಯೇ ಬೆಳೆಸಿದ್ದರು. ಮಾತ್ರವಲ್ಲ, ತಮ್ಮ ಸ್ವಂತ ಮಗಳು ಮತ್ತು ಅವನ ನಡುವೆ ಯಾವುದೇ ವ್ಯತ್ಯಾಸವನ್ನು ತೋರಿಸಿರಲಿಲ್ಲ. ಹಾಗಾದರೆ ಅಂದು ಏನಾಗಿತ್ತು? ಸುಮಾರು ಇಪ್ಪತ್ತೆರಡು ವರ್ಷಗಳಷ್ಟು ಹಿಂದೆ ಪ್ರದೀಪ್ ಮತ್ತು ಪ್ರಸನ್ನ ದಂಪತಿಗಳು ಬೈಕ್ನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಅವರ ಪರಿಸ್ಥಿತಿ ಶೋಚನೀಯವಾಗಿತ್ತು. ಒಂದೂವರೆ ವರ್ಷದ ಮಗು ಅಲೋಕ್ ತನ್ನ ತಾತನ ಮನೆಯಲ್ಲಿದ್ದ. ಜಯರಾಮ್ ಅವರ ಆತ್ಮೀಯ ಗೆಳೆಯ ಪ್ರದೀಪ್ ಮತ್ತು ಅವರ ಪತ್ನಿ ಪ್ರಸನ್ನ ಅವರು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದರು. ಅವರ ಏಕೈಕ ಪುತ್ರ ಅಲೋಕ್ನನ್ನು ನೋಡಿಕೊಳ್ಳಲು ಅವರ ವೃದ್ಧ ತಂದೆಗೆ ಸಾಧ್ಯವಿಲ್ಲವೆಂದು ತನ್ನ ಮಗ ಅನಾಥನಾಗುವ ಬದಲು ನೀನೇ ನೋಡಿಕೋ ಎಂದು ಸಾಯುವ ಮೊದಲು ತನ್ನ ಗೆಳೆಯನ ಕೈಗಿತ್ತು ಕಣ್ಣು ಮುಚ್ಚಿದ್ದ ಪ್ರದೀಪ್. ಗೆಳೆಯನ ಸಾವು ಮತ್ತು ಅವರ ಮನೆಯ ಪರಿಸ್ಥಿತಿಯನ್ನು ಅರಿತ ಜಯರಾಮ್ ಅವರು ಆ ಮಗುವನ್ನು ತಂದು ಪತ್ನಿಯ ಕೈಗಿತ್ತು ಈ ಮಗುವಿಗೆ ತಾಯಿಯಾಗುತ್ತೀಯಾ ಎಂದು ಕೇಳಿದಾಗ ಅವರು ತುಂಬಾ ಗಾಬರಿಯಾಗಿದ್ದರು. ಕಣ್ಣುಗಳು ತುಂಬಿ ಹರಿದಿದ್ದವು. ಮದುವೆಯಾಗಿ ಹೆಚ್ಚು ಸಮಯ ಕಳೆದಿರಲಿಲ್ಲ ಪತಿ. ಮಾತ್ರವಲ್ಲ, ಪತಿಯ ಮನೆಯ ಬಗ್ಗೆಯೂ ಏನೂ ತಿಳಿದಿರಲಿಲ್ಲ ಜಯಂತಿಗೆ. ಆದರೆ ಜಯರಾಮ್ ಅವರು ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದ್ದು ಮಾತ್ರವಲ್ಲದೆ ತಮ್ಮ ಗೆಳೆಯನ ಮನೆಗೆ ಪತ್ನಿಯನ್ನು ಕರೆದುಕೊಂಡು ಹೋಗಿ ಆ ಮನೆಯ ಪರಿಸ್ಥಿತಿಯನ್ನು ತಿಳಿಸಿದ್ದರು. ಪುಟ್ಟ ಮಗುವನ್ನು ಅನಾಥಾಲಯಕ್ಕೆ ಕೊಡಲು ಮನಸಾಗದೆ ಜಯಂತಿಯವರು ಪತಿಗೆ ತಮ್ಮ ಸಮ್ಮತಿಯನ್ನು ಸೂಚಿಸಿದ್ದರು. ಬಳಿಕ ಜಯರಾಮ್ ದಂಪತಿಯವರು ಕಾನೂನು ಪ್ರಕಾರ ಆ ಮಗುವನ್ನು ದತ್ತು ಸ್ವೀಕರಿಸಿಕೊಂಡಿದ್ದರು. ಬಳಿಕ ಮಗುವನ್ನು ತಮ್ಮದೇ ಮಗು ಎಂದು ಸಾಕತೊಡಗಿದ್ದರು. ಅಲೋಕ್ ಆ ಮನೆಯ ಮಗನಾಗಿಯೇ ಬೆಳೆದಿದ್ದ. ಇದುವರೆಗೂ ಮನೆಯ ಇಬ್ಬರು ಮಕ್ಕಳಿಗೂ ಅಲೋಕ್ ಅವರ ದತ್ತುಪುತ್ರ ಎಂಬುದನ್ನು ಅವರಿಬ್ಬರೂ ತಿಳಿಸಿರಲೇ ಇಲ್ಲ. ಯಾವುದೇ ಭೇದಭಾವವನ್ನು ಮಾಡದೆ ತಮ್ಮ ಸ್ವಂತ ಮಗನಂತೆ ಅವನನ್ನು ನೋಡಿಕೊಳ್ಳುತ್ತಿದ್ದರು ದಂಪತಿಗಳು. ಆ ಸತ್ಯ ಕಾಲಗರ್ಭದ ಅಡಿಯಲ್ಲಿ ಹೂತು ಹೋಗಿತ್ತು. ಆ ಬಗ್ಗೆ ಕುಸುಮಾ ಅವರ ತವರುಮನೆಯವರಿಗೆ ಯಾವ ವಿಷಯವೂ ಗೊತ್ತಿರಲಿಲ್ಲ. ಅದೇ ಕಾರಣಕ್ಕಾಗಿ ಕುಸುಮಾ ಅವರು ಅಲೋಕ್ ಬಗ್ಗೆ ಪ್ರಶ್ನೆ ಮಾಡುತ್ತಿದ್ದರು. ಅವಳ ಸಂಶಯಕ್ಕೆ ಅರ್ಥವೇ ಇಲ್ಲ ಎಂಬಂತೆ ವೇದಾಂತ್ ಅವಳನ್ನು ಆ ವಿಷಯದಿಂದ ಡೈವರ್ಟ್ ಮಾಡಿ ಮಾತಾಡುತ್ತಾ ಇದ್ದ. ಸನ್ನಿಧಿಯ ಕೈಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ ವೇದಾಂತ್. ಅವಳ ಮೃದುವಾದ ಹೂವಿನಂಥ ಕೈಗಳನ್ನು ಹಿಡಿಯಲು ಮನಸ್ಸಿಗೆ ಏನೋ ಆನಂದ. ಅವಳ ಬೆರಳುಗಳೊಂದಿಗೆ ಆಟವಾಡುತ್ತಿದ್ದ ವೇದಾಂತ್. ಅವಳು ಅದಕ್ಕೆ ವಿರೋಧ ವ್ಯಕ್ತಪಡಿಸಿರಲಿಲ್ಲ. ನಿಮ್ಮಣ್ಣ ನಿನ್ನ ಎಲ್ಲೂ ಹೊರಗೆ ಕರ್ಕೊಂಡು ಹೋಗಲ್ವಾ? ಅವನು ಮನೆಯಲ್ಲಿರೋದಕ್ಕಿಂತ ಹೊರಗೆ ಸುತ್ತಾಡೋದೇ ಜಾಸ್ತಿ. ನಾನು ತುಂಬಾ ಸಲ ಅವನನ್ನ ಕಂಡಿದ್ದೀನಿ ಎಂದು ವೇದಾಂತ್ ಅವಳನ್ನು ಪ್ರಶ್ನಿಸಿದಾಗ ಸನ್ನಿಧಿ ಈಜುಕೊಳದಲ್ಲಿದ್ದ ನೀರನ್ನು ನೋಡುತ್ತಾ, ಇಲ್ಲ, ಅವನು ತನ್ನ ಕಾಲಿಗೆ ಚಕ್ರ ಕಟ್ಟಿಕೊಂಡವನ ಹಾಗೆ ತಿರುಗಾಡ್ತಿರ್ತಾನೆ. ನನ್ನನ್ನ ಹೊರಗೆ ಕರ್ಕೊಂಡು ಹೋಗೋದು ತುಂಬಾ ಕಡಿಮೆ. ಒಂದು ನಾಲ್ಕು ಸಲ ಮಾಲ್ಗೆ, ಟೆಂಪಲ್ಗೆ ಕರ್ಕೊಂಡು ಹೋಗಿದ್ದಾನೆ. ಇವತ್ತು ನಾನು ಹಾಕ್ಕೊಂಡಿರೋ ಡ್ರೆಸ್ ಅವನೇ ಫೋರಮ್ ಮಾಲಿಂದ ಕೊಡಿಸಿರೋದು. ಅವನಿಗೆ ಫ್ರೆಂಡ್ಸ್ ತುಂಬಾ ಜಾಸ್ತಿ. ಎಲ್ಲ ಬಾಯ್ ಫ್ರೆಂಡ್ಸ್ ಅಂತ ಹೇಳ್ತಾನೆ. ಆದ್ರೆ ಮೊನ್ನೆ ಒಬ್ಬ ಹುಡುಗಿ ಜೊತೆ ತಿರುಗಾಡೋದು ನೋಡಿದ್ವಲ್ಲ, ಅವಳು ಯಾರು ಅಂತ ಕೇಳಿದ್ದಕ್ಕೆ ಆಶಿಕಾ ಅಂತ ಮಾತ್ರ ಹೇಳಿದಾನೆ. ಬೇರೇನೂ ಹೇಳಿಲ್ಲ. ಅವನು ದುಡಿಯೋ ದುಡ್ಡು ಅವನ ಖರ್ಚಿಗೆ ಸಾಕಾಗಲ್ಲ, ಅಷ್ಟು ಖರ್ಚು ಮಾಡ್ತಾನೆ. ಅದಕ್ಕೆ ಪಪ್ಪ ಯಾವಾಗ್ಲೂ ಅವನ ಹತ್ರ ಈಗ ದುಡಿಯೋ ದುಡ್ಡನ್ನ ಸೇವಿಂಗ್ಸ್ ಮಾಡು ಅಂತ ಬೈತಾ ಇರ್ತಾರೆ. ತಮ್ಮ ಮನೆಯ ವಿಚಾರಗಳನ್ನು ವೇದಾಂತ್ನೊಂದಿಗೆ ಹಂಚಿಕೊಂಡಿದ್ದಳು ಸನ್ನಿಧಿ. ಅವಳು ತನ್ನ ಕೈಗಡಿಯಾರವನ್ನು ನೋಡಿಕೊಂಡಳು. ಇನ್ನೊಂದು ಹತ್ತು ನಿಮಿಷ ಆದ ಬಳಿಕ ನಾವು ಮನೆಗೆ ಹೋಗೋಣ. ಊಟ ಮಾಡಿದ ತಕ್ಷಣನೇ ನಂಗೆ ಕಾಲೇಜ್ ಹತ್ರ ಹೋಗಬೇಕು. ಎರಡು ಗಂಟೆ ಮೊದಲು ಕಾಲೇಜ್ ಹತ್ತಿರ ಇರಬೇಕು. ಇವತ್ತು ಮೊದಲ ದಿನ ಆದ್ರಿಂದ ಆಫ್ಟರ್ನೂನ್ ಕ್ಲಾಸ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಇಷ್ಟು ಹೊತ್ತು ಅವನೊಂದಿಗೆ ಸಂತೋಷವಾಗಿ ಕಾಲ ಕಳೆದಿದ್ದ ಸನ್ನಿಧಿಗೆ ಈಗ ಕಾಲೇಜ್ನ ಜ್ಞಾಪಕ ಬಂದಿದ್ದು. ಸ್ವಿಮ್ಮಿಂಗ್ ಪೂಲ್ ಅಲ್ಲಿರುವ ನೀರು ಖಾಲಿ ಆಗ್ತಾ ಇದ್ಯಾ? ಆಗ ಮೂರು ಸ್ಟೆಪ್ಗಳಷ್ಟು ಕಾಣಿಸ್ತಾ ಇತ್ತು. ಈಗ ಒಂದು ಸ್ಟೆಪ್ ಜಾಸ್ತಿ ಕಾಣಿಸ್ತಾ ಇದೆ ಅಂದ್ರೆ ನೀರು ಕಡಿಮೆ ಆಗ್ತಾ ಇದೆ. ಹೌದು, ನೀರು ಖಾಲಿ ಮಾಡಿ ಹೊಸ ನೀರು ಹಾಕೋಕೆ ಹೇಳಿದ್ದೀನಿ ವೇದಾಂತ್ ಹೇಳಿದ. ಇಬ್ಬರು ಮಾತಾಡುತ್ತಾ ಕುಳಿತಿದ್ದರು. ಆಗಲೇ ವೇದಾಂತ್ಗೆ ಒಂದು ಕರೆ ಬಂದಿತ್ತು. ಅವನು ತನಗೆ ಬಂದ ಕಾಲ್ ಯಾರದೆಂದು ನೋಡಲು ಕಸ್ಟಮರ್ ಅಂದರೆ ಬಿಲ್ಡಿಂಗ್ ಓನರ್ ಒಬ್ಬರು ಕರೆ ಮಾಡಿದ್ದಾಗಿತ್ತು. ಸಾನು, ಇಲ್ಲೇ ಕೂತಿರು, ಎಲ್ಲೂ ಹೋಗಬೇಡ, ನಾನು ಈ ಕಾಲ್ ಅಟೆಂಡ್ ಮಾಡಿ ಬರ್ತೀನಿ ಎಂದು ಹೇಳಿ ಅವನು ಅಲ್ಲಿಂದ ಹತ್ತು ಹೆಜ್ಜೆ ಮುಂದೆ ಹೋಗಿ ಹಲೋ ಹೇಳಿ ಸರ್ ಎಂದು ಅವರ ಬಳಿ ಮಾತುಕತೆ ಮಾಡಲಾರಂಭಿಸಿದ್ದ. ಸನ್ನಿಧಿ ಒಬ್ಬಳೇ ಕುಳಿತು ಈಜುಕೊಳದಿಂದ ನೀರು ಕಡಿಮೆಯಾಗುವುದನ್ನು ನೋಡುತ್ತಾ ಇದ್ದಳು. ವೇದಾಂತ್ ಜೊತೆಗಿದ್ದಾಗ ಅವಳಿಗೆ ನೀರಿಗೆ ಇಳಿಯಲು ಬಿಟ್ಟಿರಲಿಲ್ಲ. ಈಗ ಯಾರೂ ಇಲ್ಲವಲ್ಲ, ಮಾತ್ರವಲ್ಲ ನೀರು ಕೂಡ ಕಡಿಮೆಯಾಗಿತ್ತು. ಹೆಚ್ಚಿನ ಅಪಾಯವೇನೂ ಇಲ್ಲ ಎಂಬುದು ಅವಳ ಅಭಿಪ್ರಾಯ. ಅವಳು ನಿಧಾನವಾಗಿ ಒಂದೊಂದೇ ಸ್ಟೆಪ್ಗಳನ್ನು ಇಳಿಯುತ್ತಾ ಸ್ಟೆಪ್ನಲ್ಲಿ ಕುಳಿತು ನೀರಲ್ಲಿ ಕಾಲು ಬಿಡಬೇಕೆಂದು ಆಸೆಯಿಂದ ಹೊರಟಿದ್ದಳು.
ಇದುವರೆಗೂ ಈಜುಕೊಳದಲ್ಲಿ ನೀರು ತುಂಬಿತ್ತಲ್ಲ, ಆದ್ದರಿಂದ ಸ್ಟೆಪ್ ಜಾರುತ್ತಿತ್ತು. ಆದರೆ ಸನ್ನಿಧಿಗೆ ಅದರ ಅರಿವೇ ಇರಲಿಲ್ಲ. ನೀರು ಕಾಣುತ್ತಲೇ ಅವಳ ಆಸೆ ಗರಿಗೆದರಿತ್ತು. ಹಿಂದೂ ಮುಂದೂ ಯೋಚನೆ ಮಾಡದೆ ನೀರಲ್ಲಿ ಆಡುವ ಆಸೆಯಿಂದ ಮೆಟ್ಟಿಲುಗಳನ್ನು ಇಳಿಯಲಾರಂಭಿಸಿದ್ದಳು ಸನ್ನಿಧಿ. ಆದರೆ ಅದಾಗ ತಾನೇ ನೀರು ಆರಿಸಿದ್ದರಿಂದ ಕಾಲು ಜಾರಿ ನೀರಿನೊಳಗೆ ಬಿದ್ದುಬಿಟ್ಟಳು ಸನ್ನಿಧಿ. ಅವಳಿಗಾಗ ಇನ್ನಿಲ್ಲದ ಭಯ, ಆತಂಕ ಆಗಿ ಕಿರುಚಿದಳು. ಅವಳು ನೀರಿಗೆ ಬಿದ್ದ ಸದ್ದು ಕೇಳುತ್ತಲೇ ವೇದಾಂತ್ ತನ್ನ ಕೈಯಲ್ಲಿದ್ದ ಸೆಲ್ ಫೋನನ್ನು ಅಲ್ಲೇ ಹಾಕಿ ಡ್ರೆಸ್ ಕಳಚಿ ನೀರಿಗೆ ಧುಮುಕಿದ್ದ. ಅವಳು ನೀರಿಗೆ ಬಿದ್ದ ಕೆಲವೇ ಕ್ಷಣಗಳಲ್ಲಿ ವೇದಾಂತ್ ಅವಳನ್ನು ನೀರಿನಿಂದ ಮೇಲಕ್ಕೆ ಹೊತ್ತುಕೊಂಡು ಮೇಲೆ ಬಂದಿದ್ದ. ಅವಳು ಭಯದಿಂದಲೋ ಚಳಿಯಿಂದಲೋ ನಡುಗುತ್ತಿದ್ದಳು. ಈಜುಕೊಳದ ಮೇಲಿದ್ದ ಹುಲ್ಲುಹಾಸಿನ ಮೇಲೆ ಅವಳನ್ನು ಅಂಗಾತ ಮಲಗಿಸಿ ಅವಳ ಕೆನ್ನೆಯನ್ನು ಮೃದುವಾಗಿ ತಟ್ಟಿ ಅವಳನ್ನು ನೋಡುತ್ತಿದ್ದ ವೇದಾಂತ್. ಸಾನು, ಸಾನು, ಕಣ್ತೆರಿ, ಏನಾಗ್ತಿದೆ ನಿಂಗೆ? ಅವಳು ನೀರಿಗೆ ಬಿದ್ದ ತಕ್ಷಣವೇ ವೇದಾಂತ್ ಕೂಡ ತುಂಬಾ ಟೆನ್ಷನ್ಗೆ ಒಳಗಾಗಿದ್ದ. ತಾನಿಂದು ಬಲವಂತ ಮಾಡಿ ಅವಳನ್ನು ಕರೆತಂದಿದ್ದು ಮೊದಲ ತಪ್ಪು. ನೀರಲ್ಲಿ ಆಡುವ ಆಸೆಯಿದ್ದ ಅವಳನ್ನು ಒಂಟಿಯಾಗಿ ಬಿಟ್ಟು ಹೋಗಿದ್ದು, ಅವಳಿಂದ ದೂರ ಹೋಗಿದ್ದು ಎರಡನೆಯ ತಪ್ಪು. ಅಷ್ಟು ಮಾತ್ರವಲ್ಲ, ಅವಳ ಮನೆಯವರಿಗೆ ತಿಳಿಸದೆ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದು ಅದು ಇನ್ನೊಂದು ತಪ್ಪು. ಅವಳಿಗೆ ಏನೂ ಆಗದಿದ್ದರೆ ಸಾಕು ಎಂದು ಅವನ ಮನ ಬಯಸುತ್ತಿತ್ತು. ಅವನು ಅವಳನ್ನು ಕರೆಯುತ್ತಲೇ ಇದ್ದ. ಸಾನು, ಸಾನು, ಹೇಗಿದ್ದೀಯಾ? ಏನಾಗ್ತಿದೆ ನಿಂಗೆ? ಪ್ರಜ್ಞೆ ಇದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಯಾಕೆ ಕಣ್ಮುಚ್ಕೊಂಡಿದ್ದೀಯಾ? ಕಣ್ ತೆರಿ. ಅವಳು ನೀರು ಕುಡಿದಿದ್ದಾಳೇನೋ ಎಂದು ನೀರು ಹೊರತೆಗೆಯಲು ಪ್ರಯತ್ನಪಟ್ಟರೆ ಅವಳು ನೀರು ಕುಡಿದಿರಲಿಲ್ಲ. ಭಯದಿಂದಾಗಿ ಅವಳ ಉಸಿರಾಟ ಏರುಪೇರಾದಂತೆ ಅನಿಸಿತು ಅವನಿಗೆ. ತಕ್ಷಣವೇ ತನ್ನ ಬಾಯಿಯಿಂದ ಅವಳಿಗೆ ಉಸಿರು ಕೊಡಲು ಅವಳ ಮೇಲೆ ಬಾಗಿ ತನ್ನ ಬಾಯಿಯನ್ನು ಅವಳ ಬಾಯಿಯ ಮೇಲೆ ಇಟ್ಟಿದ್ದ ವೇದಾಂತ್. ತನ್ನ ಬಾಯಿಯ ಮೂಲಕ ಅವಳ ಬಾಯಿಗೆ ಉಸಿರು ಕೊಡುವುದು ಅವನ ಉದ್ದೇಶವಾಗಿತ್ತು. ಪಾಪ ವೇದಾಂತ್ ತುಂಬಾ ಗಾಬರಿಯಾಗಿದ್ದಾನೆ ಎಂದು ಅವಳಿಗೂ ಅರ್ಥವಾಗಿತ್ತು. ಅವನ ದೇಹ ಅವಳ ದೇಹದ ಮೇಲಿತ್ತು. ಅವನು ತಕ್ಷಣವೇ ಕಾರ್ಯಪ್ರವೃತ್ತನಾಗಿದ್ದರಿಂದ ಅವಳು ಮುಳುಗುವಷ್ಟು ನೀರು ಇಲ್ಲದ್ದರಿಂದ ಹೆಚ್ಚಿನ ಅಪಾಯವೇನೂ ಸಂಭವಿಸಿರಲಿಲ್ಲ. ಮೈ ಪೂರ್ತಿ ಒದ್ದೆಯಾಗಿತ್ತು. ವೇದಾಂತ್ ಕೂಡ ಪೂರ್ತಿ ಒದ್ದೆಯಾಗಿದ್ದ. ಅವನು ಅವಳ ಮೇಲೆ ಬಾಗಿ ಮತ್ತೆ ಮತ್ತೆ ಅವಳ ಹೆಸರಿಡಿದು ಕೂಗಿದ. ಉಸಿರಾಡುತ್ತಿದ್ದಾಳೆ. ಸದ್ಯ ಬದುಕಿದ್ದಾಳೆ. ಅವಳು ಪ್ರಜ್ಞೆ ಕಳೆದುಕೊಂಡಿರಲಿಲ್ಲ. ಆದರೆ ಅವನೆಲ್ಲಿ ತನ್ನನ್ನು ಬೈಯುವನೋ ಎಂಬ ಭಯದಿಂದಾಗಿ ಅವಳು ಕಣ್ಣು ತೆರೆಯಲಿಲ್ಲ. ಅವನ ಪ್ರಶ್ನೆಗೆ ಉತ್ತರಿಸಲೂ ಇಲ್ಲ. ಮೌನ ವಹಿಸಿದ್ದಳು. ಈಜುಕೊಳದ ಸ್ಟೆಪ್ನಿಂದ ಜಾರಿ ಬೀಳುವಾಗ ಅವಳ ಕಾಲಿಗೆ ಏಟಾದ ಜಾಗ ಇನ್ನೂ ಚುಮುಚುಮು ಎನ್ನುತ್ತಿತ್ತು. ಒಂದು ಕಡೆ ನೋವು, ಇನ್ನೊಂದು ಕಡೆ ಅವಮಾನ, ಇನ್ನೊಂದು ಕಡೆ ತಪ್ಪಿತಸ್ಥ ಮನೋಭಾವ. ಅವನ ಮುಖ ನೋಡುವ ಧೈರ್ಯವಿಲ್ಲ ಸನ್ನಿಧಿಗೆ. ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ. ಕಣ್ಣುಗಳು ತುಂಬಲಾರಂಭಿಸಿತ್ತು. ಬಿಸಿಲು ಬೀಳದ ಜಾಗವಾದ್ದರಿಂದ ಮೊದಲೇ ನೀರು ತಣ್ಣಗಿತ್ತು. ಐಸ್ ನೀರಿನಲ್ಲಿ ಹಾಕಿದಂತಾಗಿತ್ತು ಅವಳ ಪರಿಸ್ಥಿತಿ. ಮೈ ಪೂರ್ತಿ ಒದ್ದೆಯಾಗಿ ಅವಳ ಬಟ್ಟೆಗಳು ಅವಳ ಮೈಗೆ ಅಂಟಿಕೊಂಡಿದ್ದವು. ಅವನ ಮುಂದೆ ಹಾಗಿರಲು ಅವಳಿಗೂ ಸಂಕೋಚವಾಗುತ್ತಿತ್ತು. ಕಣ್ಣು ಒಡೆಯುವ ಧೈರ್ಯವಿಲ್ಲ. ಒಂದು ವೇಳೆ ಕಣ್ಣು ಒಡೆದರೆ ವೇದಾಂತ್ನ ಸಿಟ್ಟಿಗೆ ಗುರಿಯಾಗಬೇಕು. ಸಿಟ್ಟಿನಿಂದ ಕೆಂಡ ಕಾರುತ್ತಿದ್ದ ಅವನ ಕಣ್ಣುಗಳನ್ನು ನೋಡಲು ಹೆದರಿ ಭಯಭೀತಳಾಗಿ ನಡುಗುತ್ತಿದ್ದಳು ಸನ್ನಿಧಿ. ಆದರೆ ವೇದಾಂತ್ನ ಮುಖದಲ್ಲಿ ಸಿಟ್ಟಿಗಿಂತ ಹೆಚ್ಚಾಗಿ ಭಯ, ಆತಂಕವೇ ತುಂಬಿತ್ತು ಎಂದು ಹುಡುಗಿಗೆ ಗೊತ್ತೇ ಆಗಿರಲಿಲ್ಲ. ಅವನ ಮುಖಭಾವ ಅವಳಿಗೆ ಅರ್ಥವಾಗಲು ಅವಳು ಕಣ್ಣು ಬಿಟ್ಟರೆ ತಾನೆ. ಇಲ್ಲ, ಕಣ್ಣು ಮುಚ್ಚಿ ಮಲಗಿದ್ದಳು. ತಪ್ಪು ಮಾಡಿಬಿಟ್ಟಿದ್ದಳು. ಈಗ ಅವನನ್ನು ಎದುರಿಸುವ ಧೈರ್ಯವೇ ಇಲ್ಲ ಹುಡುಗಿಗೆ. ಅವನಾದರೂ ಅವಳು ಕಣ್ಣು ತೆರೆಯಲಿ, ಮಾತಾಡಲಿ ಎಂದು ಹಂಬಲಿಸುತ್ತಿದ್ದ. ಅವನ ಕಣ್ಣುಗಳಿಂದ ಹರಿದ ಕಣ್ಣೀರು ಅವಳ ಕೆನ್ನೆಯ ಮೇಲೆ ಬೀಳಲು ಅವಳು ಮತ್ತೆ ಕಣ್ಣು ತೆರೆದಿದ್ದಳು. ಅವಳು ಕಣ್ಣು ತೆರೆದ ತಕ್ಷಣವೇ ಅವನ ಆತಂಕ ಸ್ವಲ್ಪ ಕಡಿಮೆಯಾಗಿತ್ತು. ಸಾನು, ನಿಂಗೆ ಏನೂ ಆಗಿಲ್ಲ ಅಲ್ವಾ? ಅಬ್ಬಾ, ನೀನು ಬಿದ್ದಾಗಿಂದ ನಾನು ಎಷ್ಟು ಆತಂಕ ಪಡ್ತಿದ್ದೇನೆ ಗೊತ್ತಾ? ನೀನು ಕಣ್ಣು ತೆರೆದೆಯಲ್ಲ, ನಂಗೆಷ್ಟು ಖುಷಿಯಾಯಿತು ಗೊತ್ತಾ? ನಿಂಗೆ ಏನಾದರೂ ಆಗಿದ್ರೆ ಹೇಳಿಬಿಡು. ಭಯ ಆತಂಕದಿಂದಲೇ ಅವಳನ್ನು ಪ್ರಶ್ನಿಸಿದ್ದ. ಅವನ ದೇಹ ಅವಳ ದೇಹವನ್ನು ಆವರಿಸಿತ್ತು. ಅವನೀಗಲೂ ಅವಳ ಮೇಲೆಯೇ ಇದ್ದ. ಚಳಿಯಿಂದ ನಡುಗುತ್ತಿದ್ದ ಅವಳ ದೇಹಕ್ಕೆ ಅವನ ಮೈಬಿಸಿ ತಾಗುತ್ತಿತ್ತು. ಅವನ ಮುಖ ಅವಳ ಮುಖಕ್ಕೆ ಅತ್ಯಂತ ಸಮೀಪದಲ್ಲಿತ್ತು. ತನ್ನ ಪರಿಸ್ಥಿತಿಯನ್ನು ನೆನೆದು ಅವಳಿಗೆ ತುಂಬಾ ಸಂಕೋಚವಾಗುತ್ತಿತ್ತು. ವೇದಾಂತ್ ಮತ್ತು ಅವನ ತಾಯಿ ಇಬ್ಬರೂ ನೀರಿಗೆ ಇಳಿಯಬೇಡ ಎಂದು ಪರಿಪರಿಯಾಗಿ ಈ ಮೊದಲೇ ಹೇಳಿದ್ದರೂ ಅವರ ಮಾತುಗಳನ್ನು ನಿರ್ಲಕ್ಷಿಸಿ ನೀರಿಗೆ ಇಳಿಯಲು ಹೊರಟು ಈಗ ಬಿದ್ದು ಅಚಾತುರ್ಯ ಮಾಡಿಬಿಟ್ಟಿದ್ದಳು. ಅವಳಿಗೀಗ ಮಾತಾಡಲೇ ಭಯವಾಗುತ್ತಿತ್ತು. ಸಾನು, ಏನಾಗ್ತಿದೆ? Are you okay now? ನಿಂಗೆ ಏನೂ ಆಗಿಲ್ಲ ತಾನೆ? ಸರಿಯಾಗಿ ಉಸಿರಾಡೋಕೆ ಆಗ್ತಾ ಇದೆಯಾ ನೋಡು. ನಾನು ಡಾಕ್ಟರ್ಗೆ ಫೋನ್ ಮಾಡಿ ಬರೋಕೆ ಹೇಳ್ತೀನಿ. ಅವನು ಅವಳನ್ನು ಪ್ರಶ್ನಿಸುತ್ತಲೇ ಹೇಳಿದ. ಅವಳನ್ನು ಈಜುಕೊಳದ ಬದಿಯಿದ್ದ ಹುಲ್ಲು ಹಾಸಿನ ಮೇಲೆ ಮಲಗಿಸಿದ್ದ ವೇದಾಂತ್. ಅವನು ಪೂರ್ತಿ ಒದ್ದೆಯಾಗಿದ್ದ. ಅವನ ತಲೆ ಕೂದಲುಗಳಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಬೇರೇನೂ ಆಗಿಲ್ಲ. ಕಾಲಿಗೆ ಸ್ಟೆಪ್ ತಗುಲಿ ಕಾಲು ನೋವಾಗ್ತಾ ಇದೆ. ಪ್ಲೀಸ್ ಡಾಕ್ಟರ್ಗೆ ಕಾಲ್ ಮಾಡಬೇಡ ಎಂದು ಹೇಳಿ ಅಳತೊಡಗಿದಾಗ ವೇದಾಂತ್ ಅವಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ. ಅವಳು ಹೇಳಿದಂತೆ ಅವಳು ಭಯಪಟ್ಟಿದ್ದಾಳೆ ಎಂಬುದರ ಹೊರತಾಗಿ ಕಾಲಿಗೆ ಸ್ವಲ್ಪ ನೋವಾಗಿತ್ತು ಬಿಟ್ಟರೆ ಆರಾಮವಾಗೇ ಇದ್ದಳು. ಅವಳು ಆದ ಆಘಾತ ಮತ್ತು ಭಯದಿಂದಾಗಿ ತನ್ನ ಬಳಿ ಮಾತಾಡಲಿಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ಆದರೂ ಗಿಣಿಗೆ ಹೇಳೋ ಹಾಗೆ ಹೇಳಿದ್ದೀನಿ, ನೀರು ತುಂಬಾ ಅಪಾಯ, ನೀರಿನ ಹತ್ತಿರ ಜಾಗ್ರತೆಯಾಗಿ ಇರ್ಬೇಕು ಅಂತ. ನಾನು ಆ ಕಡೆ ಹೋಗ್ತಿದ್ದಂಗೆ ನೀರಿಗೆ ಇಳಿಯೋಕೆ ಯಾಕೆ ಹೋದೆ? ನೀನು ಆರಾಮಾಗಿದ್ದೀಯಾ ಅಂತ ನೀನು ಹೇಳಿದ್ರೆ ಸಾಲ್ದು, ಡಾಕ್ಟರ್ ಹೇಳ್ಬೇಕು ನಂಗೆ. ಅವನು ವೈದ್ಯರಿಗೆ ಕರೆ ಮಾಡಿ ತಮ್ಮ ಮನೆಗೆ ಬರಲು ತಿಳಿಸಿದ್ದ. ಡಾಕ್ಟರನ್ನು ಕರೆತರಲು ಡ್ರೈವರ್ಗೂ ಸೂಚನೆ ನೀಡಿದ್ದ ವೇದಾಂತ್. ಅವನು ತಾಯಿಗೂ ಕಾಲ್ ಮಾಡಿ ನಡೆದ ವಿಷಯವನ್ನು ವಿವರಿಸಿ ಹೇಳಿದ್ದ. ಅವರು ತುಂಬಾ ಆತಂಕಗೊಂಡಿದ್ದರು. ತಮ್ಮ ಮನೆಗೆ ಬಂದ ಹುಡುಗಿಗೆ ಏನಾದರೂ ಹೆಚ್ಚು ಕಡಿಮೆಯಾದರೆ? ಅದೂ ಆ ಹುಡುಗಿಯ ಮನೆಯವರಿಗೆ ತಿಳಿಸದೆ ಆ ಹುಡುಗಿಯನ್ನು ಈಜುಕೊಳದ ಬಳಿ ಕಳಿಸಲೇಬಾರದಾಗಿತ್ತು ಎಂದು ಅಂದುಕೊಂಡ ಕ್ಷಣವಾಗಿತ್ತು ಕುಸುಮಾಗೆ. ಅವರು ಆತಂಕದಿಂದ ತಕ್ಷಣವೇ ಈಜುಕೊಳದ ಬಳಿಗೆ ಓಡಿ ಬಂದಿದ್ದರು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.